ಎಲ್ಲರಿಗೂ ನಮಸ್ತೆ. ಇವತ್ತು ನಮ್ಮತ್ತೆ ಮಾಡೋ ಸ್ಟೈಲಲ್ಲಿ ಮಾವಿನಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಊರಿಗೆ ಹೋಗಿದ್ದಾಗ ಊರಲ್ಲಿ ಒಂದು ದೊಡ್ಡ ಮಾವಿನ ಮರ ಇದೆ. ಆ ಮಾವಿನ ಮರದಲ್ಲಿ ಮಾವಿನಕಾಯಿ ಅಂತೂ ಸ್ವಲ್ಪನೂ ಹುಳಿನೇ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ಚಟ್ನಿ, ಮಾವಿನಕಾಯಿ ಚಿತ್ರಾನ್ನ, ಈ ರೀತಿ ರೆಸಿಪೀಸ್ಗಂತೂ ಒಳ್ಳೆ ಟೇಸ್ಟು ಅಂತಲೇ ಹೇಳ್ಬೋದು. ನಾವು ಪ್ರತಿ ಸರ್ತಿ ಊರಿಗೆ ಹೋದಾಗೂ ಮಾವಿನಕಾಯಿ ಇದ್ದರೆ ಅಂತೂ ಕಂಪಲ್ಸರಿ ಮಾವಿನಕಾಯಿ ತೊಗೊಂಡು ಬಂದೇ ಬರ್ತೀವಿ. ಈ ಸರ್ತಿ ಊರಲ್ಲೇ ಮಾವಿನಕಾಯಿ ಚಟ್ನಿ ಮಾಡಿದ್ವಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ನೋಡಿ, ನಾವು ಒಂದು 3 kg ಮಾವಿನಕಾಯಿನ ಕಿತ್ಕೊಬಂದಿದ್ದೀವಿ. ಇದರಲ್ಲಿ ಅರ್ಧ ಚಟ್ನಿ ಮಾಡಿದ್ರೆ ಅರ್ಧ ನಾವು ತಿನ್ನಲಿಕ್ಕೆ ಆಯಿತು, ಅಷ್ಟು ಚೆನ್ನಾಗಿರುತ್ತೆ ಈ ಮಾವಿನಕಾಯಿ. ನಾನಿಲ್ಲಿ ಫಸ್ಟ್ಗೆ ಒಂದು ಮಾವಿನಕಾಯಿ ತೊಗೊಂಡು ಈ ರೀತಿ ಸಿಪ್ಪೆ ಎಲ್ಲ ತೆಕ್ಕೊಳ್ತಿದ್ದೀನಿ. ಈ ರೀತಿ ಸೌತೆಕಾಯಿ ಎರಿಯೋದ್ರಲ್ಲಿ ಯೂಸ್ ಮಾಡಿಕೊಂಡು ಈ ಥರ ಸಿಪ್ಪೆನೆಲ್ಲ ತೆಗೆದು ಒಂದು ಸರ್ತಿ ಚೆನ್ನಾಗಿ ತೊಳ್ಕೊಂಡು ಇದನ್ನು ತುರ್ಕೋಬೇಕು. ತುರಿದ್ಬಿಟ್ಟು ಸೈಡ್ಗೆ ಇಟ್ಕೊಳ್ತೀನಿ. ಇಲ್ಲಿ ಪಾವನಿ ನನಗೆ ಮಾವಿನಕಾಯಿನೆಲ್ಲ ತುರ್ಕೊಡ್ತಿದ್ದಾಳೆ. ಹಾಗೆ ಇದಕ್ಕೇನೇನು ಬೇಕಪ್ಪ ಅಂತ ನೋಡ್ಕೊಂಬರೋಣ. ನಾನಿಲ್ಲಿ 1 ಸ್ಪೂನಷ್ಟು ಮೆಂತ್ಯ ಹಾಗೆ 1 ಸ್ಪೂನಷ್ಟು ಸಾಸಿವೆನ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಕಲರ್ ಬರೋವರೆಗೂ ಇಟ್ಕೊಂಡು ಇದನ್ನು ಯೂಸ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ 1 ಕಪ್ಪಷ್ಟು ಒಣಕೊಬ್ಬರಿ, ಹಾಗೆ ಒಂದು 3ರಿಂದ 4 ಸ್ಪೂನಷ್ಟು ಕಡಲೆ ಬೀಜ, 1-2 ಸ್ಪೂನ್ ಕಡಲೆಪಪ್ಪು, ಬೆಳ್ಳುಳ್ಳಿ, ಚಿಲ್ಲಿ ಪೌಡರ್, ಉಪ್ಪು, ಹಾಗೆ ಅರಿಶಿನ ಪೌಡರ್, ಮಾವಿನಕಾಯಿ. ಇಷ್ಟು ಮಾವಿನಕಾಯಿ ಚಟ್ನಿ ಮಾಡೋಕ್ಕೆ ಬೇಕಾಗಿರುವಂಥದ್ದು. ಇದನ್ನು ಈಗ ಒಂದೊಂದನ್ನೇ ಹಾಕ್ಕೊಂಡು ರುಬ್ಕೊಳ್ಳೋಣ. ಫಸ್ಟ್ಗೆ ನಾನಿಲ್ಲಿ ಸಾಸಿವೆ, ಮೆಂತ್ಯ, ಉಪ್ಪು, ಅರಿಶಿನ ಹಾಕ್ಕೊಂಡು ಫಸ್ಟ್ಗೆ ರುಬ್ಕೊಳ್ತೀನಿ. ಇಲ್ಲಿ ಮಕ್ಕಳು ನೋಡಿ ಫಸ್ಟು ಮಾವಿನಕಾಯಿ ಚಟ್ನಿ ರುಬ್ಬಕ್ಕೆ ಬಂದು ಕೂತ್ಕೊಂಡ್ಬಿಟ್ಟಿದ್ದಾರೆ. ಅವರು ರುಬ್ಬಬೇಕಂತೆ, ಅವ್ರಿಗೂ ಕೊಡಬೇಕು, ಲಾಸ್ಟಲ್ಲಿ ಕೊಡೋಣ ಅಂತ ನಾನು ಫಸ್ಟ್ಗೆ ರುಬ್ತಾ ಇದ್ದೀನಿ. ನೋಡಿ, ಇವೆರಡನ್ನೂ ಕೂಡ ಈಗ ರುಬ್ಕೊಂಡಿದ್ದಾಯಿತು. ಈಗ ನೆಕ್ಸ್ಟು ಬೆಳ್ಳುಳ್ಳಿ ಮತ್ತು ಚಿಲ್ಲಿ ಪೌಡರ್ ಇವೆರಡನ್ನೂ ಹಾಕ್ಕೊಳ್ಳೋಣ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ಸ್ವಲ್ಪ ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಿಮ್ಮನೇಲಿ ಖಾರ ಕಮ್ಮಿ ತಿನ್ನೋಂಗಿದ್ರೆ ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ. ಇವೆರಡನ್ನೂ ಹಾಕ್ಕೊಂಡು ಕೂಡ ಇದನ್ನು ಕೂಡ ರುಬ್ಕೋಬೇಕು. ರುಬ್ಕೊಂಡಾದಮೇಲೆ ಮತ್ತೆ ಕಡಲೆಪಪ್ಪು, ಹಾಗೆ ಒಂದಾದಮೇಲೆ ಒಂದು ಹಾಕ್ಕೊಂಡು ರುಬ್ಕೊತ ಬರಬೇಕು. ನಾನೀಗ ನೆಕ್ಸ್ಟು ಕಡಲೆಪಪ್ಪು ಹಾಕ್ಕೊಂಡಿದ್ದೀನಿ. ಕಡಲೆಪಪ್ಪು ಅಷ್ಟೇ 1-2 ಸ್ಪೂನ್ ಅಷ್ಟು ಹಾಕ್ಕೊಂಡ್ರೆ ಸಾಕು, ತುಂಬ ಜಾಸ್ತಿ ಏನು ಹಾಕ್ಕೊಳ್ಳೋದು ಬೇಡ. ಹಾಗೆ ಇದಕ್ಕೆ ಒಣಕೊಬ್ಬರಿನೇ ಯೂಸ್ ಮಾಡಬೇಕು. ಹಸಿ ಕೊಬ್ಬರಿ ಯೂಸ್ ಮಾಡಿದ್ರೆ ಇದು ಜಾಸ್ತಿ ದಿನ ಇಡೋಕ್ಕಾಗಲ್ಲ, ಒಂದು ದಿನದಲ್ಲೇ ಮುಗಿಸ್ಕೋಬೇಕಾಗುತ್ತೆ. ಆದ್ದರಿಂದ ಒಣಕೊಬ್ಬರಿ ಯೂಸ್ ಮಾಡಿಕೊಂಡ್ರೆ ನೀವು ಒಂದು ವಾರ ಬೇಕಾದ್ರೆ ಈ ಚಟ್ನಿನ ಇಟ್ಕೊಂಡು ತಿನ್ಬೋದು. ಆದರೆ ಮಾಡಿದ್ರೆ ವಾರ ಎಲ್ಲ ಇರೋದಕ್ಕೆ ಚಾನ್ಸೇ ಇಲ್ಲ, 2 ದಿನದಲ್ಲೇ ಈ ಚಟ್ನಿ ಆಗೋಗುತ್ತೆ. ಅದರಲ್ಲೂ ಮನೆಯಲ್ಲಿ ಮಕ್ಕಳಿದ್ರೆ ಅಂತೂ ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾರೆ ಅಂತ ಹೇಳ್ಬೋದು. ನೋಡಿ, ಮಾವಿನಕಾಯಿ ತುರಿ ಅಂತ ಕೊಟ್ಟರೆ ಇವಳು ಮಾವಿನಕಾಯಿ ತಿನ್ಕೊಂಡು ಕೂತ್ಕೊಂಡಿದ್ದಾಳೆ. ಈ ಮಾವಿನಕಾಯಿ ಹುಳಿ ಇಲ್ಲದೆ ಇರೋದ್ರಿಂದ ಮಕ್ಕಳು ತುಂಬಾ ಚೆನ್ನಾಗಿ ತಿಂತಾರೆ ಈ ಮಾವಿನಕಾಯಿನ. ನೋಡಿ, ಇಷ್ಟು ತುರಿ ಆಯಿತು. ಈಗ ಕಡಲೆ ಬೀಜ ಬೆಲ್ಲ ಹಾಕ್ಕೊಂಡಿದ್ದೀನಿ. ಒಂದು 3ರಿಂದ 4 ಸ್ಪೂನಷ್ಟು ಕಡಲೆ ಬೀಜ, 1-2 ಉಂಡೆಯಷ್ಟು ಬೆಲ್ಲ. ನಿಮಗೇನಾದರೂ ಮಾವಿನಕಾಯಿ ಹುಳಿ ಇತ್ತು ಅನಿಸಿದ್ರೆ ಇನ್ನೊಂದು ಉಂಡೆಯಷ್ಟು ಬೆಲ್ಲ ಹಾಕ್ಕೊಂಡ್ರೆ ಆ ಮಾವಿನಕಾಯಿ ಹುಳಿ ಇರೋದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ.
ಇವೆರಡನ್ನೂ ಹಾಕ್ಕೊಂಡು ಕುಟ್ಕೊಂಡಾದಮೇಲೆ ಇವಾಗ ಮಾವಿನಕಾಯಿನ ಹಾಕ್ಕೋಬೇಕು. ಈ ಮಾವಿನಕಾಯಿ ಹಾಕ್ಕೊತಾಯಿದ್ರೆ ನನಗಂತೂ ವಾಯ್ಸ್ ಕೊಡ್ತಾಯಿದ್ರೆ ಬಾಯಲ್ಲಿ ನೀರು ಬರ್ತಾಯಿತ್ತು, ಅಷ್ಟು ಚೆನ್ನಾಗಿರುತ್ತೆ ಈ ಮಾವಿನಕಾಯಿ ಚಟ್ನಿ ತಿನ್ನಲಿಕ್ಕೆ. ನೋಡಿ, ಮಾವಿನಕಾಯಿ ಚಟ್ನಿಗೆ ಮಾವಿನಕಾಯಿ ಹಾಕ್ಕೊಂಡಿದ್ದ ತಕ್ಷಣ ಮಕ್ಕಳು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇನ್ನು ಚಟ್ನಿ ಆಗೋವರೆಗೂ ನಿಲ್ಲಿಸಲೇ ಇಲ್ಲ, ಅಷ್ಟು ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ರು. ಈಗ ಮಕ್ಕಳಿಗೂ ಸ್ವಲ್ಪ ಹೊತ್ತು ರುಬ್ಬಕ್ಕೆ ಕೊಟ್ಟಿದ್ದೀನಿ. ನಾನು ರುಬ್ಬಲ್ಲ ಅಂದ್ಕೊಂಡೆ, ಆದರೆ ಇಬ್ಬರು ಕೂಡ ಚೆನ್ನಾಗಿ ರುಬ್ತಾಯಿದ್ರು. ಅದಕ್ಕೆ ಅವ್ರನ್ನೂ ಕೂಡ ಸ್ವಲ್ಪ ಹೊತ್ತು ರುಬ್ಬಕ್ಕೆ ಬಿಟ್ಟಿದ್ದೀನಿ. ಫುಲ್ ಎಂಜಾಯ್ ಮಾಡ್ತಾಯಿದ್ರು ಈ ಚಟ್ನಿ ಮಾಡಬೇಕಾದ್ರೆ. ಇದು ನನ್ನ ಅತ್ತೆ ಮಾಡೋ ಸ್ಟೈಲು. ನಮ್ಮ ಅತ್ತೆ ಹೇಳ್ತಾಯಿದ್ರು ನಾನು ಏನೇನು ಹಾಕ್ಕೋಬೇಕು ಅಂತ ಎಲ್ಲ ರೆಡಿ ಮಾಡಿಕೊಟ್ರು, ನಾನು ರುಬ್ತಾಯಿದ್ದೀನಿ ಅಷ್ಟೇ. ತುಂಬಾ ಟೇಸ್ಟಿಯಾಗಿ ಕೂಡ ಬಂದಿರುತ್ತೆ. ಒಂದು ಸರ್ತಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಇಷ್ಟು ರಫಾಗಿ ರುಬ್ಕೊಂಡ್ರೆ ಸಾಕು. ಇಲ್ಲಿ ನೋಡಿ, ಮಧ್ಯ ಮಧ್ಯದಲ್ಲಿ ಬರೋ ಬೆರಳುಗಳೆಲ್ಲ ನನ್ನ ಮಕ್ಕಳದು ಟೇಸ್ಟ್ ನೋಡಲಿಕ್ಕೆ ಸುತ್ತು ಕೂತ್ಕೊಂಡಿದ್ದಾರೆ. ಒಬ್ಬರ ಆತಲೆ ಒಬ್ಬರು ತಿಂತಾನೇ ಇದ್ದರು. ಅಷ್ಟು ಚೆನ್ನಾಗಿ ಬಂದಿತ್ತು ಚಟ್ನಿ. ಈಗ ಇದನ್ನೆಲ್ಲ ಈ ಗುಂಡಲ್ಲಿರೋದನ್ನೆಲ್ಲ ಚಟ್ನಿ ಎಲ್ಲ ತೆಕ್ಕೊಂಡು ಗುಂಡನ್ನ ಸೈಡ್ಗೆ ಇಟ್ಬಿಟ್ಟು ಈಗ ಇದನ್ನೆಲ್ಲ ಒರಳಿಗೆ ಹಾಕ್ಕೊಳ್ತೀನಿ. ಒರಳಿಗೆ ಹಾಕ್ಕೊಂಡು ಇದಕ್ಕೆ ಒಗ್ಗರಣೆ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಒಗ್ಗರಣೆಗೆ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಇಂಗು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದೇ ಬೌಲ್ಗೆ ಈ ಚಟ್ನಿನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಈಗ ಒರಳಿಗೆ ಸ್ವಲ್ಪ ರೈಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಮಕ್ಳಿಗೆಲ್ಲರಿಗೂ ಒಂದೊಂದು ಪಿಡ್ಸೆ ಥರ ಕಟ್ಬಿಟ್ಟು ಅವ್ರ ಕೈಗೆ ಕೊಡ್ತೀನಿ. ಅವರು ಇಷ್ಟಪಟ್ಟು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ತಿಂತಾರೆ. ಈ ರೀತಿ ಏನೇ ಚಟ್ನಿಗಳು ಮಾಡಿದ್ರೂ ಮಕ್ಕಳಿಗೆ ಸ್ವಲ್ಪ ರೈಸ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಡ್ತೀನಿ. ಅದರಲ್ಲೂ ಅದಿತಿಗಂತೂ ತುಂಬಾ ಇಷ್ಟ ಇದು. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನನ್ನ ವಿಡಿಯೋ ನೋಡೋದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಮನಸ್ಫೂರ್ತಿಯಾಗಿ ಧನ್ಯವಾದಗಳು.